ಬೆಂಗಳೂರಿನ ಗುಂಜೂರು ಕ್ಯಾಂಪಸ್ನಲ್ಲಿರುವ ಬೆಸಲ್ವುಡ್ಸ್ ಇಂಟರ್ನ್ಯಾಷನಲ್ ಶಾಲಾ ಆವರಣದಲ್ಲಿ ಖೋಖೋ ಸಬ್ ಜೂನಿಯರ್ ವಿಭಾಗದ ಬಾಲಕ ಹಾಗೂ ಬಾಲಕಿಯರ ಕರ್ನಾಟಕ ತಂಡದ ಆಟಗಾರರ ಆಯ್ಕೆ ಪ್ರಕ್ರಿಯೆಯು ಯಶಸ್ವಿಯಾಗಿ ನಡೆಯಿತು. ಕರ್ನಾಟಕ ರಾಜ್ಯ ಖೋಖೋ ಅಸೋಸಿಯೇಷನ್, ಬೆಂಗಳೂರು ಖೋಖೋ ಅಸೋಸಿಯೇಷನ್ ಹಾಗೂ ಗುಂಜೂರು ಖೋಖೋ ಅಸೋಸಿಯೇಷನ್ ವತಿಯಿಂದ ಶನಿವಾರ ಮತ್ತು ಭಾನುವಾರ 2 ದಿನಗಳ ಕಾಲ ಆಯ್ಕೆ ಪ್ರಕ್ರಿಯೆ ನಡೆದಿದ್ದು, ಬಾಲಕರು ಹಾಗೂ ಬಾಲಕಿಯರ ತಂಡಗಳಲ್ಲಿ ತಲಾ 35 ಆಟಗಾರರನ್ನು ಆಯ್ಕೆ ಮಾಡಿಕೊಂಡಿರುವುದಾಗಿ ರಾಜ್ಯ ಖೋಖೋ ಅಸೋಸಿಯೇಷನ್ ಅಧ್ಯಕ್ಷ ಲೋಕೇಶ್ವರ್ ತಿಳಿಸಿದರು. ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಆಯ್ಕೆಗೊಂಡಿರುವ ಆಟಗಾರರಿಗೆ ಉತ್ತಮ ರೀತಿಯ ತರಬೇತಿ ನೀಡಿ ಪ್ರಸ್ತುತ ವರ್ಷದಲ್ಲಿ ನಡೆಯಲಿರುವ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪಂದ್ಯಾವಳಿಗಳಿಗೆ ಕರ್ನಾಟಕ ತಂಡವನ್ನು ಕಳುಹಿಸಿಕೊಡುವುದಾಗಿ ತಿಳಿಸಿದರು. ಈಗಾಗಲೇ ಸೀನಿಯರ್ ಬಾಲಕ ಮತ್ತು ಬಾಲಕಿಯರ ತಂಡದ ಆಯ್ಕೆ Mandya ಜಿಲ್ಲೆಯ ಕ್ಯಾತನಹಳ್ಳಿ ಗ್ರಾಮದಲ್ಲಿ ನಡೆದಿದ್ದು, ಹಾಗೆಯೇ ಜೂನಿಯರ್ ತಂಡದ ಆಯ್ಕೆ ಸಹ ಮೈಸೂರಿನ ಟಿ ನರಸೀಪುರದಲ್ಲಿ ನಡೆದಿದೆ. ಇದೀಗ ಬೆಂಗಳೂರಿನ ಗುಂಜೂರಿನಲ್ಲಿ ಸಬ್ ಜೂನಿಯರ್ ತಂಡದ ಆಯ್ಕೆ ಯಶಸ್ವಿಯಾಗಿ ನಡೆದಿರುವುದಾಗಿ ತಿಳಿಸಿದರು. ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಒಟ್ಟು 400ಕ್ಕೂ ಹೆಚ್ಚು ಆಟಗಾರರು ಬಂದಿದ್ದು, ಶನಿವಾರ ಮತ್ತು ಭಾನುವಾರ 2 ದಿನಗಳ ಕಾಲ ಹಲವು ಸುತ್ತಿನ ಆಯ್ಕೆ ಪ್ರಕ್ರಿಯೆಯಲ್ಲಿ ಉತ್ತಮ ಆಟಗಾರರ ತಂಡಗಳನ್ನು ಆಯ್ಕೆ ಮಾಡಿರುವುದಾಗಿ ತಿಳಿಸಿದರು. ಕರ್ನಾಟಕ ಖೋಖೋ ಅಸೋಸಿಯೇಷನ್ ಉಪಾಧ್ಯಕ್ಷ ಕೆಆರ್ ಜಯರಾಮು ಮಾತನಾಡಿ, ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರುವ ಎಲ್ಲಾ ಕ್ರೀಡಾಪಟುಗಳು ಉತ್ತಮ ರೀತಿಯಲ್ಲಿ ತಮ್ಮ ಆಟವನ್ನು ಪ್ರದರ್ಶಿಸಿದ್ದು, ನಿಷ್ಪಕ್ಷಪಾತವಾಗಿ ಆಯ್ಕೆ ಪ್ರಕ್ರಿಯೆ ನಡೆಸಿರುವುದಾಗಿ ತಿಳಿಸಿದರು. ಈ ಬಾರಿಯ ಖೋಖೋ ನ್ಯಾಷನಲ್ ಪಂದ್ಯಾವಳಿಯನ್ನು ಗುಂಜೂರಿನಲ್ಲಿಯೇ ಆಯೋಜನೆ ಮಾಡುವ ಬಗ್ಗೆ ರಾಜ್ಯಾಧ್ಯಕ್ಷರಿಗೆ ಮನವಿ ಸಲ್ಲಿಸಿದ್ದು, ಅವಕಾಶ ಲಭಿಸಿದ್ದಲ್ಲಿ ಉತ್ತಮ ರೀತಿಯಲ್ಲಿ ಪಂದ್ಯಾವಳಿಯನ್ನು ಆಯೋಜಿಸುವುದಾಗಿ ತಿಳಿಸಿದರು. ಈ ವೇಳೆ ಗುಂಜೂರು ಖೋಖೋ ಅಸೋಸಿಯೇಷನ್ ಅಧ್ಯಕ್ಷ ಜಿಟಿ ನಾಗೇಶ್ ಉಪಸ್ಥಿತರಿದ್ದು, ಕ್ರೀಡಾಪಟುಗಳಿಗೆ ಹಾಗೂ ಆಯ್ಕೆ ಮಂಡಳಿಗೆ ಶುಭ ಕೋರಿದರು. ಆಯ್ಕೆ ಪ್ರಕ್ರಿಯೆಯಲ್ಲಿ ರಾಜ್ಯ ಖೋಖೋ ಅಸೋಸಿಯೇಷನ್ ಚೇರ್ಮನ್ ಶಿವಯೋಗಿಯಲ್ಲಿ, ಕಾರ್ಯದರ್ಶಿ ರಾಮಲಿಂಗಪ್ಪ, ಉಪಾಧ್ಯಕ್ಷರಾದ ಜಗದೀಶ್, ಭೀಮಪ್ಪ ಸೇರಿದಂತೆ ತೀರ್ಪುಗಾರರಾಗಿ ಶೋಭಾ ನಾರಾಯಣ್, ಡಾಕ್ಟರ್ ಲೋಕೇಶ್, ಸರಸ್ವತಿ, ಡಾಕ್ಟರ್ ರವೀಂದ್ರ ಗೌಡ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ತಲೆ ಎಲ್ಲರನ್ನೂ ಕೂಡ ನಾನು ಒಮ್ಮತಕ್ಕೆ ತಗೊಂಡು ನಮ್ಮ ಗುಂಜೂರಿನಲ್ಲಿ ಖೋಖೋ ಟೂರ್ನಮೆಂಟನ್ನು ಸಕ್ಸಸ್ ಆದಮೇಲೆ ನನ್ನನ್ನು ನಮ್ಮ ಖೋಖೋ ಸಂಸ್ಥೆಯಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ಏನು ನಮ್ಮ ಸಮಿತಿನಲ್ಲಿ ಇರ್ತಕ್ಕಂಥ ರಾಮಲಿಂಗಪ್ಪರಾಗ್ಬೋದು, ನಮ್ಮ ಶಿವಯೋಗಿ ಆಗ್ಬೋದು, ಎಲ್ಲರೂ ಕೂಡ ಜಯರಾಮ್ ಅವ್ರಿಗೆ ಇದೊಂದು ಜವಾಬ್ದಾರಿ ಕೊಟ್ಟರೆ ಖಂಡಿತ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತೇಳಿ ನನಗೊಂದು ಅವಕಾಶ ಕೊಟ್ಟರು. ನಾನೇನು ಮಾಡಿದೆ, ಅವರ ಒಂದು ಕರೆಗೆ ಹೂಗೊಟ್ಟು ನಾನು ನನ್ನ ಕೈನಲ್ಲಿ ಆದಷ್ಟು ಮೀರಿ ನಾನು ಮಾಡಿದ್ದೀನಿ. ಈ ಆಯ್ಕೆ ಪ್ರಕ್ರಿಯೆಯನ್ನು ಮಾಡಿಕೊಟ್ಟಿದ್ದೀನಿ. ಅದರಲ್ಲಿ ನಿಂತರೆ ಏನು ನಮ್ಮ ಸಮಿತಿ ಕೊಟ್ಟಿದ್ದು. ಮುಂದೆ ನನಗೆ ಒಂದು ಅವಕಾಶ ಇನ್ನೊಂದು ರಾಷ್ಟ್ರಮಟ್ಟದೊಂದು ಸ್ಪೋರ್ಟ್ಸನ್ನು ಮಾಡಬೇಕು ಅಂತ ಅವಕಾಶ ಸಿಕ್ಕಿದೆ. ನಮ್ಮ ಅಧ್ಯಕ್ಷ ಹೇಳಿದ್ರು, ಜಯರಾಮ್ ಅವರಿಗೆ ಇದನ್ನು ಈ ಒಂದು ಉಸ್ತುವಾರಿಯನ್ನು ಕೊಟ್ಟರೆ ಎಲ್ಲರನ್ನೂ ಕೂಡ ಈ ಒಂದು ಸ್ಥಳೀಯವಾಗಿ ಎಲ್ಲರನ್ನು, ನಾನು ರಾಜಕೀಯ ಇಲ್ಲದೆ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ನಾನು ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅಧ್ಯಕ್ಷರ ಮೇರೆಗೆ ನಾನು ಓಕೆ ಮಾಡ್ತೀನಿ. ಒಳಗೆ ನನಗೊಂದು ಅವಕಾಶ ಕೊಡಿ ಅಂತ ನಾನು ಲೆಟ್ರ್ ಕೊಟ್ಟಿದ್ದೀನಿ. ಯಾಕಪ್ಪ ಅಂತಂದರೆ ಆ ಟೈಮ್ನಲ್ಲಿ ಕೆಲವೊಂದು ಶಾಲೆಗಳ ರಜೆ ಇರೋದ್ರಿಂದ ನಮಗೆ ಬರ್ತಕ್ಕಂಥ ಮಕ್ಕಳಿಗೆ ಉಳ್ಕೊಳ್ಳಿಕ್ಕೆ ಅವಕಾಶ ಬೇಕಾದ್ದರಿಂದ ಅದಕ್ಕೋಸ್ಕರ ನಾನು ಆ ಒಂದು ಟೈಮನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಅಧ್ಯಕ್ಷ ಆಲ್ರೆಡಿ ಖೋಖೋ ಫೆಡರೇಷನ್ ಆಫ್ ಇಂಡಿಯಾದಲ್ಲಿ ಮಾತಾಡಿ ಒಪಿನಿಯನ್ ಕೊಡಿಸಿದ್ದೀನಿ ಜರ, ನೀವು ತಯಾರಿ ಆಗಿ ಅಂತ ಹೇಳಿದ್ದಾರೆ ಸರ್.
ನಿನ್ನೆ ಮತ್ತು ಇವತ್ತು ಗುಂಜೂರಿನಲ್ಲಿ ಅತಿ ಕಿರಿಯರ ಒಂದು ಸೆಲೆಕ್ಷನ್ ಟ್ರಯಲ್ಸ್ ನಡೆದಿದೆ. ಅದರಲ್ಲಿ ಸುಮಾರು 160 ಬಾಲಕರು, 140 ಬಾಲಕಿಯರು ಭಾಗವಹಿಸಿದ್ರು. ಸುಮಾರು ಹೆಚ್ಚು ಕಡಿಮೆ ಒಂದು ನಮ್ಮ ಅನಿಸಿಕೆ ಪ್ರಕಾರ ಬಾಲಕ ಮತ್ತು ಬಾಲಕಿಯರ ಇದರಲ್ಲಿ ಒಂದು 19 ಜಿಲ್ಲೆಗಳಿಂದ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ, ಆ ಲೆವೆಲ್ಗೆ ಮಕ್ಕಳು ಸಿಗ್ತಾರೆ ಅಂತ ಅಂದ್ಕೊಂಡು ಈ ಸತಿ ಈ ಒಂದು ಸಬ್ ಜೂನಿಯರ್ ಲೆವೆಲಲ್ಲಿ ಪೊಸಿಷನ್ನು ಸಹ ಮಾಡ್ಬೋದು ಅನ್ನೋ ಒಂದು ಆಕಾಂಕ್ಷೆ ಇದೆ. ಸುಮಾರು ಎಲ್ಲ ಮಕ್ಕಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇದನ್ನು ನಾವೊಂದು ಮೂರು ನಾಲ್ಕು ಸುತ್ತು, ಮೂರು ಸುತ್ತುಗಳಲ್ಲಿ ಬಾಲಕಿಯರಿಗೆ ಮತ್ತು ನಾಲ್ಕು ಸುತ್ತುಗಳಲ್ಲಿ ಬಾಲಕರಿಗೆ ನಾವು ಒಂದು ಸೆಲೆಕ್ಷನ್ ಟ್ರಯಲ್ಸ್ ಮಾಡಿದ್ದೀವಿ. ನಿನ್ನೆ ಬೆಳಗ್ಗೆ ಶುರುವಾಗಿದ್ದು ಇವತ್ತು ಸುಮಾರು ಮಧ್ಯಾಹ್ನ ತನಕ ನಡೆದಿದೆ. ತುಂಬ ಚೆನ್ನಾಗಿ ಇಲ್ಲಿ ಈ ಒಂದು ಸೆಲೆಕ್ಷನ್ ಟ್ರಯಲ್ಸ್ನ ಆಯೋಜಿಸಿದ್ದಾರೆ ಜಯರಾಮ್ ಸರ್ ಅವರು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇನ್ನೂ ಒಂದು ಸಹಕಾರ ನೀಡಿ ನಮ್ಮ ಕ್ರೀಡೆನ ಬೆಳೆಸಲಿ ಅಂತ ಆಶಿಸ್ತೀವಿ. ಎಲ್ಲ ಮಕ್ಕಳು ಬಂದಿರತಕ್ಕಂಥವರಲ್ಲಿ ಒಂದು 30, 35 ಬಾಲಕಿಯರು, 35 ಬಾಲಕರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅವರು ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸ್ತಾರೆ. ಈ ಒಂದು ಎಲ್ಲ ಏನು ಸಪೋರ್ಟ್ ಸಿಗ್ತದೆ, ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಿಗಲಿ ಅಂತ ಆಶಿಸ್ತಾ, ನಮ್ಮೆಲ್ಲ ಕರ್ನಾಟಕದ ಮಕ್ಕಳಿಗೆ ಒಂದು ವಿಶಸ್ ಹೇಳ್ತಾ.
ಸಬ್ ಜೂನಿಯರ್ ಸೆಲೆಕ್ಷನ್ ಕಮಿಟಿಲಿ ನಾನು ಒಬ್ಬ ಮೆಂಬರ್ ಆಗಿದ್ದೀನಿ. ಸೆಲೆಕ್ಷನ್ಸು ಇದು ಒಂದು ಐದು ರೌಂಡ್ ಸೆಲೆಕ್ಷನ್ಸ್ ನಡೆದಿದೆ. ಇದರಲ್ಲಿ ನಿನ್ನೆ ಮತ್ತು ಇವತ್ತು ಸೆಲೆಕ್ಷನ್ಸ್ ಮಾಡಿದ್ದೀವಿ. ಕರ್ನಾಟಕದ ಎಲ್ಲ ಡಿಸ್ಟಿಕ್ಗಳಿಂದನೂ, ಎಲ್ಲ ಕ್ಲಬ್ಗಳಿಂದನೂ ಬೆಸ್ಟ್ ಪ್ಲೇಯರ್ಸ್ ಬಂದಿದ್ದರು. ಅದರಲ್ಲಿ ಯಾರು ಬೆಸ್ಟ್ ಪರ್ಫಾರ್ಮೆನ್ಸು ತೋರಿಸಿದ್ದಾರೆ, ಬೆಸ್ಟು ಸ್ಟೇಟ್ ಟೀಮ್ಗೆ ಪರ್ಫಾರ್ಮೆನ್ಸು ನೀಡ್ತಕ್ಕಂಥ ಅರ್ಹ ಇರ್ತಕ್ಕಂಥ ಕ್ರೀಡಾಪಟುಗಳನ್ನು ನಾವು ಸೆಲೆಕ್ಟ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇದು first level camp, second level camp, ಈ ರೀತಿಯಾಗಿ ಆ ಕ್ಯಾಂಪಲ್ಲಿ ಹೆಚ್ಚಿನ ರೀತಿಯಲ್ಲಿ.